ಇವತ್ತು ನಾವು ಬಂದಿದ್ದೀವಿ ಆಲೂಗಡ್ಡೆ ತೋಟಕ್ಕೆ. ಅವರು ಸ್ವಲ್ಪ ಟೆಕ್ನಾಲಜಿ ಕಡೆ ಬಂದರು. ಟೆಕ್ನಾಲಜಿ ಯಾವ ಟೆಕ್ನಾಲಜಿ ಅಂದರೆ ಒಂದು ಬೆಡ್ಡಲ್ಲಿಂದ ಒಂದು ಬೆಡ್ಗೆ ಅಂತರ ಸುಮಾರು 4ರಿಂದ 5 ಫೀಟ್ ಇಟ್ಟಿದ್ದಾರೆ. 100ರಿಂದ 120 ಕ್ವಿಂಟಲನ್ನು ಆಲೂಗಡ್ಡೆಯನ್ನು ತೆಗಿಬಹುದು. ನಮಸ್ಕಾರ ರೈತ ಬಾಂಧವರೇ, ನಾನು ಬಾಲಾಜಿ ಭೋಸ್ಲೆ, Kothari Irrigation. ಇವತ್ತು ನಾವು ಬಂದಿದ್ದೀವಿ ಆಲೂಗಡ್ಡೆ ತೋಟಕ್ಕೆ ಬಂದಿದ್ದೀವಿ. ಇಲ್ಲಿ ಸುಮಾರು ಈ ರೈತನು 4 ಎಕರೆಯನ್ನು ಆಲೂಗಡ್ಡೆಯನ್ನು ಹಚ್ಚಿದ್ದಾರೆ. ಮೊದಲನಾಗಿ ಈ ರೈತನು ಮೊದಲಿ ಪಾರಂಪರಿಕ ಪದ್ಧತಿಯಲ್ಲಿ ಇದು ಆಲೂಗಡ್ಡೆಯನ್ನು ಹಚ್ತಾ ಇದ್ದರು. ಅಲ್ಲಿ ಅವರಿಗೆ ಇಳುವರಿಯನ್ನು ಸರಿಯಾಗಿ ಬರ್ತಿದ್ದಿಲ್ಲ. ಅವಾಗ ಏನಾಗ್ತದೆ ಅಂದರೆ ಅವರು ಸ್ವಲ್ಪ ಟೆಕ್ನಾಲಜಿ ಕಡೆ ಬಂದರು. ಟೆಕ್ನಾಲಜಿ ಯಾವ ಟೆಕ್ನಾಲಜಿ ಅಂದರೆ ಅವರು ಹನಿ ನೀರಾವರಿ ಮುಖಾಂತರ ಡ್ರಿಪನ್ನು ಹಚ್ಚಲಿಕ್ಕೆ ತಯಾರಾಗಿದ್ದರು. ಈ ತೋಟದಲ್ಲಿ ಅವರು ಹನಿ ನೀರಾವರಿ ಮುಖಾಂತರನ್ನು ಅವರು ಆಲೂಗಡ್ಡೆಯನ್ನು ಹಚ್ಚಿದ್ದಾರೆ. ಈ ಆಲೂಗಡ್ಡೆ ಬೆಳೆ ಯಾವ ಪದ್ಧತಿಯನ್ನು ಹಚ್ಚಿದ್ದಾರೆ ಅದು ನಾವು ಸ್ವಲ್ಪ ಚರ್ಚಿಸೋಣ. ಮೊದಲವಾಗಿ ಅವರು ಬೆಡ್ ಮುಖಾಂತರನ್ನು ಆಲೂಗಡ್ಡೆಯನ್ನು ಹಚ್ಚಿದ್ದಾರೆ. ಅಲ್ಲಿ ಒಂದು ಬೆಡ್ಡಲ್ಲಿಂದ ಒಂದು ಬೆಡ್ಗೆ ಅಂತರ ಸುಮಾರು 4ರಿಂದ 5 ಫೀಟ್ ಇಟ್ಟಿದ್ದಾರೆ. ಅಂದರೆ ಆ ಬೆಡ್ ಮೇಲೆ 2 40 ಸೆಂಟಿಮೀಟರ್ದ ಲ್ಯಾಟ್ರಲನ್ನು ಹಾಕಿದ್ದಾರೆ. ಆ ಲ್ಯಾಟ್ರಲ್ ಬಾಜು ಒಂದು ಲೈನು 1 ಫೀಟ್ಲಿಂದ 1 ಫೀಟ್ ಒಂದು 2 ರೋ ಅನ್ನು ಹಾಕಿದ್ದಾರೆ. ಮತ್ತು ಸಸಿಲಿಂದ ಸಸಿ ಅಂತರ ಸುಮಾರು 6 ಇಂಚನ್ನು ಇಟ್ಟಿದ್ದಾರೆ. ಮೊದಲೇ ಏನು ಪಾರಂಪರಿಕ ಪದ್ಧತಿಯಲ್ಲಿ ಏನು ಮಾಡ್ತಾ ಇದ್ದಾರಲ್ಲ ಅವರು, ಅಲ್ಲಿ ಸುಮಾರು 30ರಿಂದ 40 ಕ್ವಿಂಟಲ್ ಅಷ್ಟೇ ಬರ್ತಿತ್ತು ಇಳುವರಿ, ಅದು 1 ಎಕರೆಗೆ. ಈಗ ಅವ್ರು ಈ ಪದ್ಧತಿಯಲ್ಲಿ ಏನು ಹಚ್ಚಿದಾರ ಅಲ್ಲಿ ಸುಮಾರು 100ರಿಂದ 120 ಕ್ವಿಂಟಲನ್ನು ಅವರು ಆಲೂಗಡ್ಡೆಯನ್ನು ತೆಗಿಬಹುದು. ಇನ್ನೂ ಒಂದೇನೆಂದರೆ ಇವ್ರು ಹನಿ ನೀರಾವರಿ ಮುಖಾಂತರ ಅಲ್ಲಿ ಸರಿಯಾಗಿ ಗೊಬ್ಬರ ನಿರ್ವಹಣೆ ಸಹಿತ ಮಾಡಬಹುದು. ಅಂದರೆ ಡ್ರಿಪ್ ಮುಖಾಂತರ ನೀರಿನಲ್ಲಿ ಕರಗುವಂಥ ಗೊಬ್ಬರನ್ನು ಕೊಡಬಹುದು ಮತ್ತು ನೀರಿನ ವ್ಯವಸ್ಥಾಪನೆ ಸಹಿತ ಸರಿಯಾಗಿ ಮಾಡ್ಬೋದು ಮತ್ತು ಖತ ವ್ಯವಸ್ಥಾಪನೆಯನ್ನು ಸರಿಯಾಗಿ ಮಾಡ್ಬೋದು ಮತ್ತು ಜಾಸ್ತಿ ಜಾಸ್ತಿಯನ್ನು ರೈತರು ಲಾಭವನ್ನು ಪಡಿಬೋದು. ಆಲೂಗಡ್ಡೆ ಬೆಳೆಯನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.